ಜನ ಮರುಳೋ ಜಾತ್ರೆ ಮರುಳೋ ಅನ್ನುವಂತಾಗಿದೆ ಈಗಿನ ಸೋಷಿಯಲ್ ಮೀಡಿಯಾ ಟ್ರೆಂಡ್. ಯಾವಾಗ ಏನ್ ವೈರಲ್ ಆಗುತ್ತೆ, ಏನ್ ಟ್ರೆಂಡ್ ಆಗುತ್ತೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಇದೀಗ ಹನ್ನೊಂದು ವರ್ಷದ ಬಾಲಕನೊಬ್ಬ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಹವಾ ಕ್ರಿಯೇಟ್ ಮಾಡಿದ್ದಾನೆ. ಐದನೇ ಕ್ಲಾಸ್ ಹುಡುಗನ ಔರಾ ಫಾರ್ಮಿಂಗ್ ರೀಲ್ಸ್ ರಾತ್ರೋರಾತ್ರಿ ವರ್ಲ್ಡ್ ಫೇಮಸ್ ಆಗಿದೆ. ಔರಾ ಫಾರ್ಮಿಂಗ್ ರೀಲ್ಸ್ಗೆ ಕ್ರೀಡಾ ಲೋಕ ಕೂಡ ಫಿದಾ ಆಗಿದೆ. ಸೂರ್ಯಕುಮಾರ್ ಯಾದವ್ ಜೊತೆ ಕನ್ನಡತಿ ಶ್ರೇಯಾಂಕ ಪಾಟೀಲ್ ಕೂಡ ಔರಾ ಫಾರ್ಮಿಂಗ್ ರೀಲ್ಸ್ ಮಾಡಿದ್ದಾರೆ. ಅಷ್ಟಕ್ಕೂ ಔರಾ ಫಾರ್ಮಿಂಗ್ ರೀಲ್ಸ್ ಟ್ರೆಂಡ್ ಆಗಿದ್ದು ಹೇಗೆ? ಆ ಬಾಲಕ ಯಾರು? ಔರಾ ಫಾರ್ಮಿಂಗ್ ಅಂದ್ರೆ ಏನು? ಯಾರ್ಯಾರು ಔರಾ ಫಾರ್ಮಿಂಗ್ ಸ್ಟೆಪ್ಸ್ ಹಾಕಿದ್ರು ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ. ನೀವು suddi yaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಈಗ ಏನಿದ್ರು ರೀಲ್ಸ್, ಮೀಮ್ಸ್, ಟ್ರೋಲ್ಸ್ಗಳದ್ದೇ ಕಾರ್ಬಾರ್. ಚಿಕ್ಕ ಚಿಕ್ಕ ವಿಷಯವನ್ನ ದೊಡ್ಡ ಮಟ್ಟದಲ್ಲಿ ಟ್ರೆಂಡ್ ಮಾಡುವ ಕಲೆ ಸೋಷಿಯಲ್ ಮೀಡಿಯಾ ಬಳಕೆದಾರರಿಗೆ ಗೊತ್ತಿದೆ. ಇತ್ತೀಚೆಗೆ ಅರಶಿನ ಪುಡಿಯ ಮ್ಯಾಜಿಕಲ್ ಸ್ಪ್ಲಾಶ್ ಪ್ರಯೋಗ ಟ್ರೆಂಡ್ ಆಗಿತ್ತು. ಅದಾದ ಬಳಿಕ ಬ್ಯಾಂಗಲ್ ಬಂಗಾರಿ ಸಾಂಗ್ ಕೂಡ ಸಖತ್ ಹವಾ ಕ್ರಿಯೇಟ್ ಮಾಡಿತ್ತು. ಇದೀಗ ಹನ್ನೊಂದು ವರ್ಷದ ಬಾಲಕ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಅಲೆ ಸೃಷ್ಟಿಸಿದ್ದಾನೆ. ಆತನ ಸ್ಟೆಪ್ಸ್ಗೆ ಸಾಮಾನ್ಯ ಜನರು ಮಾತ್ರವಲ್ಲ, ಸೆಲೆಬ್ರಿಟಿಗಳು ಕೂಡ ರೀಲ್ಸ್ ಮಾಡ್ತಿದ್ದಾರೆ. ಕ್ರೀಡಾ ಲೋಕದಲ್ಲೂ ಅವರ ರೀಲ್ಸ್ ಸಖತ್ ಸೌಂಡ್ ಮಾಡ್ತಿದೆ. ಟೀಮ್ ಇಂಡಿಯಾದ T twenty captain Suryakumar Yadav ಹಾಗೂ ಕನ್ನಡತಿ ಶ್ರೇಯಾಂಕ ಪಾಟೀಲ್ ಕೂಡ ಈ ರೀಲ್ಸ್ಗೆ ಕ್ಲೀನ್ ಬೋಲ್ಡ್ ಆಗಿದ್ದಾರೆ. ಇವರಿಬ್ಬರ ರೀಲ್ಸ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡ್ತಿದೆ. ಭಾರತದ ಸ್ಟಾರ್ ಬ್ಯಾಟರ್ ಸೂರ್ಯಕುಮಾರ್ ಯಾದವ್ ಹಾಗೂ ಮಹಿಳಾ ತಂಡದ ಕ್ರಿಕೆಟರ್ ಶ್ರೇಯಾಂಕ ಪಾಟೀಲ್ ಗಾಯದ ಸಮಸ್ಯೆಯಿಂದಾಗಿ ಟೀಮ್ನಿಂದ ದೂರ ಉಳಿದಿದ್ದಾರೆ. ಇದೀಗ ಸೂರ್ಯಕುಮಾರ್ ಯಾದವ್ ಹಾಗೂ ಶ್ರೇಯಾಂಕ ಪಾಟೀಲ್ ಬೆಂಗಳೂರಿನ ಎನ್ಸಿಎನಲ್ಲಿ ಇದ್ದಾರೆ. ಇಂಜುರಿಯಿಂದಾಗಿ ಚೇತರಿಸಿಕೊಳ್ತಿರೋ ಇಬ್ಬರು ರಿಹ್ಯಾಬ್ಗೆ ಒಳಗಾಗಿದ್ದಾರೆ. ಇದೀಗ ಇವರಿಬ್ರು ಫ್ರೀ ಟೈಮ್ನಲ್ಲಿ ಔರಾ ಫಾರ್ಮಿಂಗ್ ರೀಲ್ಸ್ ಮಾಡಿದ್ದಾರೆ. ಇದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸೌಂಡ್ ಮಾಡ್ತಿದೆ. ಈ ರೀಲ್ಸ್ನಲ್ಲಿ ಜಿಮ್ನಲ್ಲಿ ಟ್ರಾಲಿ ಮಾದರಿಯ ವ್ಯಾಯಾಮದ ಸಾಧನದ ಮೇಲೆ ನಿಂತು ಸೂರ್ಯ ಔರಾ ಫಾರ್ಮಿಂಗ್ ಸ್ಟೆಪ್ಸ್ ಹಾಕ್ತಿದ್ದಾರೆ. ಇವರ ಹಿಂದೆ ಕೂತಿರುವ Shreyanka Patil weight lifting rod ಬಳಸಿಕೊಂಡು ಬೋಟ್ ಚಲಾಯಿಸುತ್ತಿರುವವರಂತೆ ಆಕ್ಷನ್ ಮಾಡಿದ್ದಾರೆ. ಸದ್ಯ ಇವರಿಬ್ಬರ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದ್ದು ಫ್ಯಾನ್ಸ್ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ.
ಇನ್ನು ಔರಾ ಫಾರ್ಮಿಂಗ್ ರೀಲ್ಸ್ಗೆ ನಮ್ಮ ಟೀಮ್ ಇಂಡಿಯಾದ ಪ್ಲೇಯರ್ಸ್ ಮಾತ್ರವಲ್ಲ, ಫಾರಿನ್ ಪ್ಲೇಯರ್ಸ್ ಕೂಡ ಫಿದಾ ಆಗಿದ್ದಾರೆ. ಆರ್ ಸಿ ಬಿ ಮಾಜಿ ವೇಗಿ ವೇನ್ ಪಾರ್ನೆಲ್ ಕೂಡ ಮೈದಾನದಲ್ಲೇ ಸ್ಟೆಪ್ಸ್ ಹಾಕಿದ್ದಾರೆ. ವೇನ್ ಪಾರ್ನೆಲ್ ಸದ್ಯ ಲೆಜೆಂಡ್ ಲೀಗ್ ನಲ್ಲಿ ಸೌತ್ ಆಫ್ರಿಕಾ ಚಾಂಪಿಯನ್ಸ್ ಪರ ಆಡ್ತಿದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಪಂದ್ಯದಲ್ಲಿ ರವಿ ಬೋಪಾರ ವಿಕೆಟ್ ಉರುಳಿಸಿದ ಪಾರ್ನೆಲ್ ಔರಾ ಫಾರ್ಮಿಂಗ್ ಸೆಲೆಬ್ರೇಷನ್ ಮಾಡಿದ್ದಾರೆ. ಇದರ ವಿಡಿಯೋ ಕೂಡ ವೈರಲ್ ಆಗಿದೆ. ಪಾರ್ನೆಲ್ ಸೆಲೆಬ್ರೇಷನ್ ನೋಡಿ ಫ್ಯಾನ್ಸ್ ಫಿದಾ ಆಗಿದ್ದಾರೆ. West Indies allrounder Carlos Brathwaite ಕೂಡ ಔರಾ ಟ್ರೆಂಡ್ಗೆ ಫಿದಾ ಆಗಿದ್ದಾರೆ. ಕಾರ್ಲಸ್ ಮೈದಾನದಲ್ಲಿ ವಿಕೆಟ್ ಉರುಳಿಸುತ್ತಿದ್ದಂತೆ ಔರಾ ಫಾರ್ಮಿಂಗ್ ಸ್ಟೆಪ್ಸ್ ಹಾಕಿದ್ದಾರೆ. ಇದರ ವಿಡಿಯೋ ಕೂಡ ಸಖತ್ ವೈರಲ್ ಆಗಿದೆ. ಅಂದ್ಹಾಗೆ ಈ ಔರಾ ಫಾರ್ಮಿಂಗ್ ಟ್ರೆಂಡ್ ಹುಟ್ಟಿಕೊಂಡಿದ್ದು ಐದನೇ ಕ್ಲಾಸ್ ಹುಡುಗನಿಂದ. ಆತನ ಒಂದು ಸ್ಟೆಪ್ ಈಗ ವರ್ಲ್ಡ್ ಫೇಮಸ್ ಆಗಿದೆ. ಇತ್ತೀಚೆಗೆ ಇಂಡೋನೇಷ್ಯಾದ ಸುಮತ್ರಾದಲ್ಲಿ ಪಾಕು ಜಾರುಲ್ ಫೆಸ್ಟಿವಲ್ ನಡೆದಿತ್ತು. ಈ ವೇಳೆ ಅಲ್ಲಿ ದೋಣಿ ಸ್ಪರ್ಧೆ ಆಯೋಜಿಸಲಾಗಿತ್ತು. ಔರಾ ಫಾರ್ಮಿಂಗ್ ಬೋಟ್ ರೇಸಿಂಗ್ ನಲ್ಲಿ ರಯಾನ್ ಆರ್ಕಾಂಡಿಕಾ ಎಂಬ ಬಾಲಕ ಸ್ಪರ್ಧಿಸಿದ್ದ. ಬೋಟ್ ಮುಂದೆ ನಿಂತು ತನ್ನ ತಂಡವನ್ನು ಹುರಿದುಂಬಿಸೋದು ಆತನ ಕೆಲಸ. ಕಪ್ಪು ಬಣ್ಣದ ಬಟ್ಟೆ ಧರಿಸಿ ಬೋಟ್ನ ತುದಿಯಲ್ಲಿ ನಿಂತ ರಯಾನ್ ಸ್ಪೆಷಲ್ ಸ್ಟೆಪ್ಸ್ ಹಾಕಿದ್ದ. ವೇಗವಾಗಿ ಚಲಿಸ್ತಿರೋ ಬೋಟ್ನ ತುದಿಯಲ್ಲಿ ನಿಂತು ಕೂಲ್ ಡ್ಯಾನ್ಸ್ ಮಾಡಿದ್ದ. ಇದರ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡ್ತಿದೆ. ಕೆಲವೇ ಹೊತ್ತಲ್ಲಿ ರಯಾನ್ ವಿಡಿಯೋ ವಿಶ್ವದಾದ್ಯಂತ ವೈರಲ್ ಆಗಿದೆ. ಸದ್ಯ ಆತ ಬೋಟ್ ಮೇಲೆ ನಿಂತು ಹಾಕಿರುವ ಸ್ಟೆಪ್ಸ್ ಟ್ರೆಂಡ್ ಸೆಟ್ ಮಾಡಿದೆ. ಇನ್ನು ಈ ಔರಾ ಫಾರ್ಮಿಂಗ್ ಅಂದ್ರೆ ಏನು ಅನ್ನೋ ಪ್ರಶ್ನೆ ನಿಮ್ಮನ್ನ ಕೂಡ ಕಾಡ್ಬೋದು. ಈ ಔರಾ ಫಾರ್ಮಿಂಗ್ ಅಂದ್ರೆ ತನಗೆ ಇಷ್ಟ ಬಂದಿದ್ದನ್ನ ಮಾಡೋದು, ಎಂಜಾಯ್ ಮಾಡೋದು ಅನ್ನೋ ಅರ್ಥವಿದೆ. ಇಂಡೋನೇಷ್ಯಾದ ಈ ಪುಟ್ಟ ಬಾಲಕ ತನಗಿಷ್ಟ ಬಂದ ಸ್ಟೆಪ್ಸ್ ಹಾಕಿ ರಾತ್ರೋರಾತ್ರಿ ಫೇಮಸ್ ಆಗಿದ್ದಾನೆ. ಆತನ ಸ್ಟೆಪ್ಸ್ನ ಜಗತ್ತೇ ಮೆಚ್ಚಿಕೊಂಡಿದೆ. ಆದ್ರೆ ರಯಾನ್ ನಿಜಕ್ಕೂ ಗ್ರೇಟ್. ಯಾಕಂದ್ರೆ ಅಷ್ಟು ವೇಗವಾಗಿ ಹೋಗೋ ಬೋಟ್ನಲ್ಲಿ ನಿಂತು ಸ್ಟೆಪ್ಸ್ ಹಾಕೋದು ತುಂಬಾನೇ ಕಷ್ಟ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಅನಾಹುತ ಕಟ್ಟಿಟ್ಟ ಬುತ್ತಿ. ಆದ್ರೆ ಈ ಪುಟ್ಟ ಪೋರನ ಧೈರ್ಯ, ಸಾಹಸವನ್ನ ಮೆಚ್ಚಲೇಬೇಕು. ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.